ಕೆಲಸ ಅಂತ ಹೊಂಟಿದ್ವಿ. ತನು ಮನು ಸ್ವಲ್ಪ ನಾವು ರೆಡಿ ಆಗುವಾಗ ಮಾತಾಡ್ಕೊ.
ಮುಂಡ್ರಿ ಒಳಗೆ ಅವಂಗ ಹೊರಗಾಶ್ ಹೋಗ್ಬೇಕಿತ್ತು ಬಸ್ ಸ್ಟ್ಯಾಂಡ್ ಕಡೆ.
ಒಳಗ ಹೊಂಟಿವಿ. ನಾವು ಸಣ್ಣರಿದ್ದಾಗ ಇದ್ರ ಇಲ್ಲಿ ಒಳಗ ಜಗ್ಗದಾಡ್ತಿದ್ವಿ.
ಇಲ್ಲ ನಾವು ದೊಡ್ಡ ಗ್ರೌಂಡ್ ಐತ್ ಬಿಡಿ ಇದು.
ಭಾಳ ದೊಡ್ಡದು.
ಅದಕ್ಕೆ ಹಿಂಗೆ ರಾಜನ್ ಜೊತೆ ಈ ಅಜ್ಜನ ಬಂದಾರ ಅವ್ರಿ.
ಚರ್ಗಿ ಸಾಮಾನು ಐತ್ರ ಒಂದ ಉಪ್ಪಿಟ್ಟು ಖಾರ ಮಂಡಕ್ಕಿ ಮಾಡಿದ್ರು.
ನಾಳೆ ತಿಂತಾರಂತ. ಶೀರಪ್ಪ ಅಂದ್ರೆ ಕರ್ಕೊಂಡು ಹೋಗ ಅವಂಗ ಕಾಲೇಜ್ನಾಗ ಮುಂದೆ ಮುಂದರ್ಸ್ಕೋ ಡೆಸ್ಕ್ ಮೇಲೆ. ತನು ಬಸ್ ಅಂತ ಕಳ್ಸಿಕೊಡ್ರಿ. ಈಗ ಕಳ್ಸಿ ನೋಡಿ ವಿಡಿಯೋ ಮಾಡಿ. ನಮ್ಮ ತನು ಬಸ್ ಜಲ್ದಿ ಕಳ್ಸಿಕೊಡ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನೋಡಿರಿ, ಬೆಳಿಗ್ಗೆ ಲಾಕ್ ಚಾಲು ಮಾಡತ್ತೀನಿ ನಾನು. ಚಿಕ್ಕಮ್ಮ ಹೊರಗಡೆ ಸಗಣಿ ರೆಡಿ ಅದನ್ನ ಸಾರ್ಸಾಕತ್ತಿದ್ವಿ. ನಾನು ಒಳಗಡೆ ಕಸ ಅಂದು ಇದಿಷ್ಟನ್ನು ಒರೆಸ್ಕೊಂಡು ಕಲಸಿ ತೊಳ್ಕೊಂಡು ಮುಗಿಸಿದ್ರೆ ಹೊರಗಡೆ ಸ್ವಲ್ಪ ಐತಿ, ಅದಿಟ್ಟು ತೊಳೆದು ರಂಗೋಲಿ ಹಾಕಬೇಕು. ಬರ್ರಿ, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಸ್ಪೆಷಲ್ ಮತ್ತು ಶೇರ್ ಮಾಡ್ಕೊತೀನಿ. ಯಜಮಾನ್ರು ನೋಡ್ತಿರ್ಬೋದು, ರೂಮ್ನಾಗ ಮಕ್ಕೊಂಡಾರ. ಮನು, ಏನು ಬ್ರಷ್ ಮಾಡಿ ಪೇಸ್ಟ್ ಮಾಡ ಇಲ್ಲೇ ಮಾಡ್ತೀಯಾ? ಇವತ್ತು ಮುಂಡ್ರೆ ತರ್ತಾನೆ ಪಪ್ಪ.
ಈಗ ಸ್ನೇಹಿತರೆ, ಕಸ ಅಂದು ಎಲ್ಲ ತೊಳ್ಕೊಂಡು ಬಂದೆ. ಚಿಕ್ಕಮ್ಮ ಸಗಣಿ ರೆಡಿ ಸರಿಸಿದ್ರು. ನಾನು ರಂಗೋಲಿ ಹಾಕಾಕತ್ತೀನಿ. ಬರ್ರಿ, ಇವತ್ತಿಂದು ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ದಿನ ಬಾಂಡೆ ಅದಾವು, ಆ ಬಾಂಡೆ ಚಿಕ್ಕಮ್ಮ ತೊಳಿತೀನಿ ಅಂತ ಹೇಳಾಳ. ನಾನು ಒಳಗಡೆ ಹೋಗಿ ಏನಾದರೂ ಚಹಾ ಸ್ವಲ್ಪ ನಾಷ್ಟ ಏನಾದರೂ ಮಾಡಿದ್ರೆ ಆಯಿತು. ಏನಪ್ಪ ಅಂದರೆ, ಇದು ಇಲ್ಲಿ ಬಂದಾಗಿಂದನೂ ಕೇಳಿದ್ರಿ, ಚಿಕ್ಕಮ್ಮರದು ಸೋಫಾ ರೇಟ್ ಎಷ್ಟು, ಚೆನ್ನಾಗೈತಿ, ಚಲೋ ಐತಿ ಅಂತೇಳಿ ಕೇಳಿದ್ರಿ. ಆ ಸೋಫಾ 14,000 ರೂಪಾಯಿ ಕೊಟ್ಟಾರಂತ ಸ್ನೇಹಿತರೆ. ಆ ಸೋಫಾಗ ನನಗೂ ಚಲೋ ಅನ್ನಿಸ್ತು.
ನೋಡಿ ಫ್ರೆಂಡ್, ರಂಗೋಲಿ ಹಾಕಿದ್ ಮಮ್ಮಿ ಇದನ್ನೆಲ್ಲ ಎಲ್ಲ ವರ್ಷ ಮತ್ತಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿ ಒಳಗೆ ಮತ್ತೆ ವರ್ಷ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಇಲ್ಲಿ ವರ್ಷತಿ, ಮತ್ತು ಇಲ್ಲಿ ವರ್ಷತಿ, ಇಲ್ಲಿನೂ ವರ್ಷತಿ ನೋಡಿ ಫ್ರೆಂಡ್ಸ್.
ಹೋಗು, ಮುಖ ತಗೊಂಬೋಗು. ನೀನು ಹೋಗ್ಲೇ ಕೆಂಪಿ, ಹೋ ಮುಖ ತಗೊಂಬೋಗು. ಅಲ್ಲೇ ಹೋರಿ, ಹೊರಗೆ ಹೋರಿ. ಬಕೆಟ್ನಾಗ ಹೋದವಲ್ಲ, ತೊಳ್ಕೊಂಬರ್ರಿ. ಕುಡಿತೀಯಾ? ಗ್ಲಾಸ್ ಐತ್ ಬಾ, ತೋ ಕುಡಿ. ಕರ್ಕೊಂಡು ಹೋಗ್ ಕಿರಣ, ಅವನ್ನ ಕರ್ಕೊಂಡು ಹೋಗ್. ಹಾಂ, ಹಂಗೆ ಕುಂದ್ರ ಹೆಂಗೆ ಹಿಡಿಬೇಕು?
ಏ ಶೀರಪ್ಪ ಅಂದ್ರೆ ಕರ್ಕೊಂಡು ಹೋಗ ಅವಂಗ ಕಾಲೇಜ್ನಾಗ ಮುಂದೆ ಮುಂದರ್ಸ್ಕೋ ಡೆಸ್ಕ್ ಮೇಲೆ.
ಗದಗ ಹೊಂಟ ನೋಡು ಮಾಮ, ಗದಗ ಕಾಲೇಜಿಗೆ ಹೊಂಟ ನೋಡು. ಮನು, ನೀ ಎಲ್ಲ ಏನೇನೇನೇನು ಕೇಳ್ತಿರ್ತಿಯಲ್ಲ, ತಿಳ್ಕೊಬೇಕಲ್ಲ, ಕಲಿಸ್ಕೊಡ್ತಾನ ಹೋಗು. ಅವನು ಎಲೆಕ್ಟ್ರಿಷಿಯನ್ ಮಾಡ್ಯಾನಂತ ನಾವು.
ಇಂಜಿನಿಯರ್ ಅದಲ್ಲ ನಿಮ್ಮ ಮಾಮ, ಇಂಜಿನಿಯರ್.
ಮೆಕ್ಯಾನಿಕಲ್ಲ ಯಾರು ಎಲೆಕ್ಟ್ರಿಷಿಯನ್?
ಈಗ ಬಂದು ಪತ್ತಾನು, ಈಗ ಬಂದು ಇವ್ರು ಲಾಲಿಪಾಪ್ ತಿನ್ನತ್ತಾರ ನೋಡು. ಇವು ಕೊಡ್ತೀನಪ್ಪ ನಿಮ್ಮ ಫ್ರೆಂಡಿಗೆ ನೀನು. ಅದು ಲಾಲಿಪಾಪ್ ಕೊಡ್ಸಿದ್ರು ಅವ್ರ ಅಜ್ಜಿ, ಅವಂಗೊಂದು ಕೊಟ್ರು ನೋಡ್ರಿ ಅವ್ರು. ಹ್ಞೂ, ಬಿಚ್ಚಕ್ ಏ ತನ್ಮಯ್, ಅವ ಹೆಂಗೆ ಬಿಸ್ತಾನ ನೋಡ್ಲೆ, ಹೆಂಗೆ ಬಿಸ್ತಾನ.
ಪರ್ಪಲ್ ಕಲರ್.
ಬಿಚ್ಚಕ್ ಬರ್ತಂಪ ನಿನಗೆ? ಬಿಚ್ಚಕ್ ಬರ್ತೈತಿ? ಹ್ಞೂ.
ನಂಗೂ ಬಿಚ್ಚಕ್ ಬರ್ತಾ? ನಂಗೂ ಬಿಚ್ಚಕ್ ಬರ್ತ ಮತ್ತೆ.
ಬಿಚ್ಚಿದ್ಯಾ?
ನಾನು ಬಿಚ್ಚಿದೆ.
ತನ್ಮಯ್ ನೋಡ ಹೆಂಗೆ ಬಿಸ್ತಾನ, ನೀನು ಕಲ್ಕೋ.
Yellow, purple, orange.
ಇವಾಗ ಈಗಾದ್ರೂ ಬಿಚ್ಕೊಡೋಣ ಅಂದ್ರೆ ಅವ್ನ ರೂಢಿ ದಿನ ಇಲ್ಲೇ ತಿಂತಾರಲ್ಲ ಲಾಲಿಪಾಪ್.
ಪಾಪ ಅದೊಂದು.
ಎಷ್ಟು 5 ರೂಪಾಯ್ದಾಗ ಮುಗೀತಿ ಇಲ್ಲೇ. ಅಲ್ಲೇ ಬಾಗಲಕೋಟೆ ಹೋದ್ರೆ 5 ರೂಪಾಯಿ 10 ರೂಪಾಯಿ ಚಾಕ್ಲೇಟ್ ತೊಗೋತಾರು, 30-40 ರೂಪಾಯಿ ಆಗ್ತೈತಿ, 30 ರೂಪಾಯಿ ಅಂತ ಆಗ್ತೈತಿ ಇವರಿಬ್ಬರಿಗೆ ಮತ್ತು ಅವ್ರ ಮಮ್ಮಿಗೆ ಒಂದು ಬೇಕು ಅದ್ರ ಜೊತೆಗೆ. ಹೌದಿಲ್ಲ ಮನು? ಇಲ್ಲಿ ಸಸ್ತ ನೋಡಪ್ಪ. ತನು ಜಾಕ ಮಾಡಿ ಬಂದಿಪ್ಪ. ಹಳೆದವ್ರ ಶಾಲೆಗೆ ಹೋಗಂಗಿಲ್ಲ ನೀ? ಶಾಲೆಗೆ ಹೋಗಂಗಿಲ್ಲ? ನಾನು ಸೇಮ್ ಆಗಿಲ್ಲ, ಪಿಂಕ್ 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 ಪಿಂಕ್. ಹೇಳ್ರಪ್ಪ, ಹುಷ್ ಮಾಡ್ರಿ, ಬಡ ಬಡ ಹುಷ್ ಮಾಡಿ ಹೋಗೋಣ, ಮುಂದೆ ಕೆಲಸ ಐತೆ.
ಈಗ ನೋಡ್ರಿ ಸ್ನೇಹಿತರೆ, ನಾಷ್ಟ ಮಾಡಾಕತ್ತೀವಿ. ಏ ತನುಮನ ಬರ್ರಿ.
ಹೋಯಪ್ಪ.
ಉಪ್ಪಿಟ್ಟು, ಖಾರ ಮಂಡಕ್ಕಿ ಮಾಡಿದ್ರು.
ಹ್ಞೂ, ನಾಳೆ ತಿಂತಾರಂತ. ಹ್ಞೂ.
ಒಬ್ಬ
ನಾಳೆಯಿಂದ ಸಲ ಅಲ್ಲಿಟ್ಟಿದೆ.
ಹಾಂ ಸರಿ ಆತು, ಇಡು ಹೋಗಲ್ಲ.
ದಿನ ಒಂದಿನ ನಾಳೆ ತಿಂತಾರಂತ.
ದಿನ. ಹಾಂ
ಪಪ್ಪ.
ಹಾಂ ಸರಿ, ಕೊಡಲ್ ಕೂತೋ ತಿನ್ನೋ. ಅಲ್ಲಿ ಸೋಫಾ ಮೇಲೆ ಕೂತೋ, ಇಲ್ಲಂದ್ರೆ.
ನಂಗೆ ಉಪ್ಪಿಟ್ಟು ಬೇಡ.
ಎರಡು ಜೊತೆ ತಿನ್ಬೇಕಮ್ಮ. ಬರೋ ಮಂಡಕ್ಕಿ ತಿಂದ್ರ ಜೋಳಕ್ಕ ಹೊಟ್ಟೆ ತುಂಬಲ್ಲ, ಅದ್ರ ಜೊತೆ ತಿಂದ್ರೆ ಹೊಟ್ಟೆ ತುಂಬತ್ತ.
ಬರೇ ಮಂಡಕ್ಕಿ ಹೊಟ್ಟೆ ಬರ್ತೀನಿ. ಅದ್ರ ಜೊತೆ ಕುಡ್ಸಿ
ಇಲ್ಲಿ ಕುಂತ್ಬಿಡು, ಇಲ್ಲಿ ಕುಂದ್ರು, ಅಲ್ಲಿ ಕುಂದ್ರು.
ಹಾಂ, ಕೆಳಗರ ಕುಂದ್ರ ಗಾವಾಗತ್ತ. ಹಿಂದೆ ಸರಿ ಆಗದ, ಹಿಂದಕ್ಕೆ ಬೆನ್ನಚ್ಚಿ ಕೂತು ತಿನ್ನು. ಹೌದು, ಹಾಕೋ ಚಿಕ್ಕಮ್ಮ, ನೀ ಹಾಕೋ.
ತಿಂತ
ಇಲ್ಲ ಕುಂತಿತ್ತೋ ಎದ್ದ ಎದ್ದೇಳದೆಂಬ.
ತಾನೆ ಒಂದನ.
ಏ ಇಲ್ಲಿ ಬಾ, ಇಲ್ಲಿ ಮಾಮ ತಿನ್ನಿಸ್ತಾನ ಬಾ ತಾನು.
ಬಾರೋ, ಒಂದ್ ಬಾರೋ.
ತಿನ್ಬಂದ ತಿಂತೀನಂತ ನಮ್ಗೆ ಉಪ್ಪಿಟ್ಟು ಹಾಕೋದು.
ಹ್ಞೂ, ನಿಂಗೆ ಬೇಕಾ?
ಬಾ.
ಕುಂದ್ರ ಅಲ್ಲಿ, ಪಪ್ಪ ಉಣಿಸ್ತಾನೆ. ಹಂಗೆ ಜಿಗಿತೇನೆ ಬೆಳಗ್ಗೆ ಜಿಗ್ದಿ ಬಿಡಪ್ಪ. ಕಾಟ ಮೇಲಿಂದ ಹೆಂಗೆ ಬಿದ್ದಂಗೆ ಗೊತ್ತಂಬಿತ್ತನೋ ಚಿಕ್ಕಮ್ಮ?
ಹ್ಞೂ.
ಕಾಟ ಮೇಲಿಂದ ಹೆಂಗೆ ಬಿದ್ದು ಗೊತ್ತನ ಈಗ ತನು?
ಹೌದಾ?
ಹಾಂ, ಇದು ಮಕ್ಕೊಳಣ.
ನೀ ಇದ್ದಿದ್ದಿಲ್ಲನೇ? ನೀ ಇದ್ದಿದ್ದಿಲ್ಲ.
ಒಂದ್ ಬಾರ.
ನಾವು ಅಲ್ಲೇ ಕುಂತೀವಿ. ಆ ಕಿರಣ ಕುಂತಿತ್ತ, ಅಲ್ಲಿ ಮಾತಾಡ್ಕೊ ಕೂತೀವಿ ಇಬ್ರು.
ಹಾಂ. ಹಾಂ.
ಇದೇನು ಮಾಡೋಣ, ಚಾಪಿ ಚಕ್ ಹೊರಗೆ ಬಂದ್ಬಿಟ್ಟೈತೆ ಅದು.
ಹಾಂ.
ಚಾಪಿ ಐತೆ ಅಂದ್ಕೊಂಡು ಕಾಲಿಟ್ಬಿಟ್ಟಾನ ತುದಿಗೆ, ಜರ್ದ್ ಬಿಡ್ ಕಾಲವು ಚಾಪಿಂದ ಹೊರಗೆ ಜಗ್ ಹೆಂಗೆ ಬಿದ್ದಾನ ಬೇ.
ಹಾಂ.
ಮತ್ತೆ ಎಂತ ನೋವಾಗೈತೆ ಅಳ್ಳಿಲ್ಲ. ಮತ್ತೆ ಅವ ನಾ ಬೈತೀನಿ ಅಂತೇಳಿ ಕಾಲಿ ಕಾಲಿ.
ಅಜ್ಜಿ ತನಗ ನೀರ್ ಬೇಕಂತ.
ಸಿಕ್ಕೈತಿ ಎಲ್ಲಿಂದ ನಾವು ನೋಡ್ರಿ. ನಮ್ಗೆ ಈ ಥರ ನಾವು ಊಟ ಮಾಡಿಸಿದೆ. ಇಲ್ಲಿ ನಮ್ಮ ಮನೆಗೆ ಈ ಥರ ಜೋಡಾಗ್ಯಾನ ಹಳೆಯ ಮಾವರು ಇವ್ರು ಇಬ್ರು.
ಒಂದ ಎಂಟು ಸಲ್ಲವ.
ಇಬ್ರು ಎಷ್ಟು ಚಂದ ಊಟ ಮಾಡತ್ತಾರ. ಏನು ಮಾಡಿದ ನೋಡ್ಲಿ, ಅವ ಹೆಂಗೆ ಊಟ ಮಾಡ್ತಾನ ಪಪ್ಪ ಮಮ್ಮಿ ಬಿಟ್ಟ.
ತನ್ನು.
ನೀವು ಅದಿರಿ. ಹಾಂ, ಏ ನಮ್ಮ ಮನೂ ಜಾನಾಗ್ಯಾನ ಜೊತೆ ಸೇರಿ ಮೊಬೈಲ್ ಬಿಟ್ಟು ಊಟ ಮಾಡತ್ತಾರ ನೋಡ್ರಿ ನಮ್ಮ ಮನು. ಖಾಲಿ ಮಾಡೇ ಬಿಟ್ರಿ ಇಬ್ರು. Very good boys. Sofa ಮೇಲೆ ಕುಂತ್ರಿ, ಅಲ್ಲಿ ಚಲ್ಲಿದ್ದು ಮತ್ತೆ ತಳಗೆ ಬಂದ್ರೆ.
ಅವ ತಿಂದೇ ಅಲ್ಲವ.
ಏ ತಿನ್ನಾಕತ್ತಾನಲ್ಲ ಅವನು, ಸಾಕು ಅಷ್ಟೇ ತಿನ್ಲಿ ಅವನು ಹೊಟ್ಟಿಲ್ಲ.
ಚೂ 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 ತಿನ್ನಕುಂಟ.
ಸಣ್ಣವದಲ್ಲ, ನಿನ್ಗಿಂತ 2 ವರ್ಷ ಸಣ್ಣವ.
ಅಂತಂತೂ ಬಾಳ.
ಅವಂಗ ಫಿಲ್ಟರ್ ನೀರು ಅಂತ್ರಿ, ಇವಂಗ ಹೊಳೆ ನೀರು ಅಂತ. ಅವ್ರ ಅಜ್ಜಿಗೆ ಆರ್ಡರ್ ಮಾಡಿ ಆರ್ಡರ್ ಮಾಡಿ ತೊಗೊಂಡು ಇಸ್ಕೊಂಡು ತಿಂತಾರೆ. ಇವಾಗ ನಮ್ಮ ಮನೆ ತಿನ್ನೋದು ಕಮ್ಮಿ, ಮಾತು ಭಾಳ, ಆಮೇಲೆ ಆರ್ಡರ್ ಭಾಳ ಹಾಕವ್ರಿ, ಅದನ್ನು ತೊಗೊಂಡು ಬಾ ಇದನ್ನು ತೊಗೊಂಡು ಬಾ ಅಂತೇಳಿ. ಏ ಚಲೋ ಅದನ್ನ ಮಾಮಾವ ನಿನಗೆ. ತನು ಮಾನು ಮಾನು ಮಾಮ ಅಂದ್ಬಿಡೋ ಹಂಗೆ.
ಪಪ್ಪ.
ಖಾಲಿ ಅದಪ್ಪ.
ಅಂತಂತೂ
ಇವದನಲ್ರಿ ಬಾ ಎಲ್ಲರ ಕಡೆ ಹೋಗ್ತಾನೆ ರೀ. ಭಾಳ ಗಳಿಬಿಳಿ ಗಳಿಬಿಳಿ ಹುಡುಗ ಐತ್ರಿ ಅದು, ಗಳಿಬಿಳಿ ಗಳಿಬಿಳಿ ಅದ ನೀವು. ಓಪ.
ಅಂತಂತೂ ಬಾಳ ಅಂತಂತೂ ಬಾಳ ಸಣ್ಣವ.
ಹ್ಞೂ, ನಿನಗಿಂತ ಭಾಳ ಸಣ್ಣವ, ಆದ್ರೆ ಊಟ ಮಾಡ್ತಾನೆ ನೋಡು, ನೀನು ಊಟ ಮಾಡಾಕತ್ತಿಲ್ಲ. ಹಾಂ, ನಿನಗೆ ಪಾಪ ಮಮ್ಮಿನ ಉಣಿಸ್ಬೇಕು ನೋಡ ಹೆಂಗೆ ತಾನು. ನೀನು ಅವನ ಜೊತೆ ಸೇರಿ ಊಟ ಮಾಡೋದು ಕಲಿ, ಓಕೆ? ಓ.
ಸ್ನೇಹಿತರೆ, ಈಗ ನೋಡ್ರಿ ರೆಡಿ ಆಗಿವಿ. ಟೈಮ್ ಆಗೈತಿ. ಟೈಮ್ 12 ಐತೇನ್ರಿ?
12.
12:30 ಇರ್ಬೇಕು. 12:30 ಐತ್ರಿ ಟೈಮು. ರೆಡಿ ಆಗಿವಿ, ಮುಂಡ್ರಿಗೆ ಹೋಗ್ಬೇಕಂತೇಳಿ. ಮುಂಡ್ರಿಗೆ ಸ್ವಲ್ಪ ಕೆಲಸ ಅದಾವು. ರೋಡ್ ಸೈಡ್ ಮನಿ ಸೇಮ್ ನಮ್ಮ ಬಾಗಲಕೋಟೆ ಇದ್ದಂಗನ ಭಾಳ ಗದ್ದಲ ಕೇಳತ್ರಿ, ಅಡ್ಜಸ್ಟ್ ಮಾಡ್ಕೋರಿ. ಸ್ವಲ್ಪ ಅದು ಟ್ರಾನ್ಸ್ಫರ್ ತೊಗೊಳೋದಿತ್ತು ರೀ ಬ್ಯಾಂಕಿಂದ, ಹಾಗಾಗಿ ಕೆಲಸ ಅಂತ ಹೊಂಟಿದ್ವಿ. ತನು ಮನು ಸ್ವಲ್ಪ ನಾವು ರೆಡಿ ಆಗುವಾಗ ಮಾತಾಡ್ಕೊತ ಕೂತ್ಕೊಂಡ್ವಿ. ತನು ಮನು ಅಲ್ಲೇ ರೆಡಿಯಾಗಿ ನೋಡ್ರಿ, ನಿದ್ದೆ ಜೋರೈತಿ ಇಬ್ರಿಗೆ ನಿದ್ದೆ. ಹೋಗ್ಬೇಕನ್ನತ್ಲೆ ಮಲ್ಕೊಂಡಾರ. ಏನು ಮಾಡೋದು, ಎದ್ಮೇಲೆ ಹೋಗೋದ ಇಲ್ಲ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗೋದ ಇಲ್ಲ ಬಿಟ್ಟು ಹೋಗೋದ ಗೊತ್ತಾಗಲ್ದು. ಇವ್ರು ಅಂತಾರ ಕೇಳ್ರಿ ಹೇಳ್ರಿ, ಇವರು ಅಂತಾರ ಬಿಟ್ಟು ಹೋಗೋ ನಡಿ ಬಿಸಿಲಾಗ ಎಲ್ಲ ದರ್ಶನ ಅವ್ರ ಅಂತೇಳಿ.
ಬಿಸಿಲು ಐತಿ, ಏನಾರು ತಾಸಿನ ಹೋಗಿ ಬರ್ತೀವಿ ಅಂತ ಅಂತೀವಿ.
ಆದ್ರೆ ಅವ್ರಿಗೆ ಎಚ್ಚರ ಇದ್ದಾಗ ಏನು ಹೇಳಿ ಹೋಗ್ಬೋದ್ರಿ, ಮಕ್ಕಳ ಬಿಟ್ಟು ಹೋಗ್ಕಲ್ಲ ಜಗ್ಗು ದುಃಖ ದುಃಖ ಬಂದ್ಬಿಡ್ತೈತಿ ತನಗ ಬಿಟ್ಟು ಹೋಗ್ಯಾರ ಅಂತೇಳಿ.
ಇಲ್ಲೇ ಕೂತಾರ. ದುಃಖ ಅವ್ರಿಗೇನು ಬರ್ತಾ ಇಲ್ಲ ಗೊತ್ತಿಲ್ಲ, ಈಕಿಗೆ ಮಾತ್ರ ಭಾಳ ಬಂದೈತ್ರಿ ದುಃಖ.
ಹೌದು,
ನಾನು ನೋಡ್ರಿ, ಇಲ್ದ ಸರಳ ಇದ್ದಾಗ ಅದ ಹಂಗೆ ಭಯ ಇರ್ತದೆ ಅವ್ರಿಗೆ, ಇಲ್ಲ ಅಂದಮೇಲೆ ಸುಮ್ಮನೆ ಇರ್ತಾರೆ. ಅಲ್ಲ ಎಟ್ಟು ಹುಡ್ರು ಇರ್ತಾವ ಬರ್ತಾ
ಅಲ್ಲ ಇದು ಫಸ್ಟ್ ಟೈಮ್ ಬಂದಾರಲ್ಲ ಊರಿಗೆ, ಇಲ್ಲಿ ಏನ ಏನ ಅಂತೇಳಿ ಅಷ್ಟ. ಮತ್ತು ಇದ್ದರಿಗೆ ಕಾಡಬಾರ್ದು, ಅಲ್ಲಗ ಇದ್ದರಿಗೆ ಕಾಡಬಾರ್ದು ಆ ಅಂತ ಅಂದು ಅದಕ್ಕೆ ಅದು ನೋಡ್ಬೇಕಾಗತ್ತ.
ಎಲ್ಲ ಕಾಡೈತಿ ಇಲ್ಲಿ, ಎಲ್ಲಿ ಜನ ಇಲ್ಲ ಪನ ಇಲ್ಲ, ಅದು ಭಾಳ ಕಷ್ಟ.
ಮತ್ತು ಇವತ್ತಿನ ದಿನ ಮತ್ತೆ ಏನೇನಾಗತ್ತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಸ್ನೇಹಿತರೆ. ಹೋಗಿ ಕೆಲಸ ಮಾಡಿಕೊಂಡು ಎಷ್ಟೊತ್ತಿಗೆ ಬರ್ತೇವೆ ಗೊತ್ತಿಲ್ಲ. ಈ ಸತಿ ಹೋಗಿ ಒಳಗೆ ಬರ್ಬೋದಿತ್ತು ನಾವು ಬೆಳಿಗ್ಗೆ ಬೇಗ ಹೋಗಿದ್ರೆ, ಆದ್ರೆ ಅದು ಆಗಲಿಲ್ಲ. ಅವ್ರಿಗೆ ಅದಕ್ಕೆ ಸಿಟ್ಟು ಬಂದೈತಿ ಈಗ, ಬಿಸಿಲಾಗ ಅಡ್ಡಾಡೋದು ಕಷ್ಟ, ಬೇಗ ಹೋಗಿ ಬರ್ಬೇಕಿತ್ತು ಅಂತೇಳಿ. ಅದೇನು 8 ಗಂಟೆಗೆ ಬಿಸಿಲು ತೊಗೋತೈತ್ರಿ ಅಲ್ಲ, 8 ಗಂಟೆಗೆ ಬರ್ತೈತಿಲ್ಲ ಬಿಸಿಲು ಇಲ್ಲಿ.
ಗೊತ್ತಿಲ್ಲಪ್ಪ ನಂಗೆ, ನಾ ಎಲ್ಲಿ ಊರಾಗ ಅದೇನೆ, ಕಾಡ್ನಾಗ ಅದೇನೆ.
ಹೌದು, ಗೊತ್ತಾಗಲ್ಲ.
ಸ್ನೇಹಿತರೆ, ಈಗ ಇವ್ರು ಮಲ್ಕೊಂಡಾರು, ಎದ್ರಿ. ಎದ್ದು ಇನ್ನೇನು ಹೋಗ್ಬೇಕು ಅಂದ್ಕೊಂಡ್ವಿ. ಬಸ್ ಏನು ಅದಾವ್ರಿ ಇಲ್ಲಿ, ಹಂಗೆ ಒಂದು ಅರ್ಧ ತಾಸಿಗೆ 15 ನಿಮಿಷಕ್ಕೆ ಒಂದು ಬಸ್ ಅದಾವು ಮುಂಡ್ರಗಿಗೆ.
ಎದ್ದಿಲ್ರಿ, ಯಾಕೆ ಎಬ್ಬಿಸ್ಕೊಂಡು ಬಿಟ್ಟು ಹೋಗಂಗಿಲ್ಲ ಮಕ್ಕಳಿಗೆ.
ಹಾಂ, ಹಂಗೇನಿಲ್ಲ, ನಾ ಏನು ಎಬ್ಬಿಸ್ಲಿಲ್ಲ. ಕೇಳ್ರಿ ಏನಾತಂತೇಳಿ. ಚಿಕ್ಕಮ್ಮ ಹಂಗೆ ಹೋದ್ನ್ಯಾವ ಈ ಥರ ಮಿಸ್ಕಾಡಕತ್ತಿದ್ ನಾ ತನು ಕಣ್ಣು ಬಿಟ್ಟ ಬಿಟ್ಟ. ನಾ ಹಿಂಗೆ ಬ್ಯಾಗ್ ಕೊಟ್ಟಿದ್ದು ನೋಡಿ ಕಣ್ಬಿಟ್ಟು ಇರೋ ಅನ್ನ ನನ್ನ ಬಾಯಿಂದ ಒಂದು ಮಾತು ಬಂದೇ ಇಲ್ಲ. ಹಿಂಗಂತ ಕೈ ಬಿಡ್ತಾನೆ, ನಾಲ್ಕು ಜನನೂ ಹೋಗೋಣ ಅಂತ ನಿದ್ದೆಗನ.
ಹ್ಞೂ.
ಹಾಂ, ಬಿಟ್ಟು ಹೋಗೋ ಮಾತ ಇಲ್ಲ.
ಅಲ್ಲ, ನೀನು ಮಕ್ಕಳು ಬಿಟ್ಟು ಹೋಗ್ತೀರಾ ನಿಮ್ಮದು?
ನನಗೆ ಹೆಂಗೆ ಅನ್ಸಕ್ ಬಿಟ್ಟು ಹೋಗೋದೇನೋ ಹೋಗ್ತೀವಿ, ಇದ್ದರಿಗೆ ಜೀವ ತಿನ್ಬಾರ್ದು, ಅರ್ಥ ಮಾಡ್ಕೊಂಡು ಸುಮ್ಮನಿರೋ ಮಕ್ಕಳನ್ನ ಬಿಟ್ಟು ಹೋಗ್ಬೋದು, ಹೌದಿಲ್ಲ? ಅವ್ರಿಗೆ ಏನು ಇದು ಮಾಡ್ಬೇಕಂತ ಗೊತ್ತಾಗಲ್ಲ ಅವಾಗ.
ಅಂದ್ರೆ ನಾವೇ ಹೋಗೋಣ ಅಂತ ಹೇಳಿದ್ವಿ ಮನು ಬ್ಯಾಡ
ಹಾಂ, ಇವ್ರಿಗೆ ಹೇಳಿದ ಮಾತು ತಪ್ಪಂಗಿಲ್ಲ ಇವನಿಗೆ, ಮನ್ವಿತಗ.
ಹಾಂ, ಇರಪ್ಪ ಅಂದ್ರೆ ಒಲ್ಲೆ ಅಂತಾನೆ.
ಅದು ತಿಳ್ಕೊತಾರ ಒಂದು ಅರ್ಧ ಸಮಯ ಸಂದರ್ಭ ಒಂದು ಅರ್ಥ ಮಾಡ್ಕೊಂಡು ಈತ ದೊಡ್ಡರಂಗೆ ಬುದ್ಧಿ ಹೇಳಿ ಕರ್ಕೋತಾನ ಅವನ್ನ.
ಹ್ಞೂ
ಆದ್ರೆ ಈಗ ಅವನಿಗಾಗಿ ನಾವು ಹೇಳಿವಿ ಅಂದಮೇಲೆ ಬಿಟ್ಟು ಹೋಗಂಗಿರ್ಲಿಲ್ಲ.
ಹ್ಞೂ.
ಹಾಗಾಗಿ ಚಿಕ್ಕಮ್ಮ ಊಟ ಮಾಡ್ಕೊಂಡು ಹೋಗ್ರಿ, ಮತ್ತೆ ಎಷ್ಟೊತ್ತಾಗತ್ತೆ ಬರೋದಂದ್ರು. ಟೈಮ್ ಆಗೈತೆ ಎಲ್ರು 1 ಗಂಟೆ ಆಗಿ ಬಂದೈತೆ ಹತ್ತತ್ರ. ಹಾಗಾಗಿ ಹೋಳ್ಗೆ ಹಾಲು ಊಟ ಮಾಡ್ಸ್ಕೊಂಡು ಕರ್ಕೊಂಡು ಹೋಗಿ ಊಟ ಮಾಡ್ಕೊಂಡು ನಾವು ನಿದ್ದೆ ಮಾಡಿ ಅಂತ ಎದ್ದಾರ ಚೊಕ್ಕ ಈ ಮುಂಜಾಕ ಮಾಡಿ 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 ಶಿಸ್ತು ನಿದ್ದೆ ಬಂದೈತೆ ಅವ್ರಿಗೆ, ಮಕ್ಕೊಂಬಿಟ್ರ ಫ್ಯಾನ್ಗಳಿಗೆ ಹೋಗಿ.
ನಿದ್ದೆ ಆತ ಸ್ವಲ್ಪ.
ಹಾಂ, ತಣ್ಣಗೆ ನಿದ್ದೆ ಮಾಡಿ, ಹೌದಲ್ಲ?
ಇನ್ನೇನು ಬಸ್ಸಿಗೆ ನಿದ್ದೆ ಬರಲು
ಹಾಂ, ಮಕ್ಕಳ ಇಲ್ಲ ಇಲ್ಲ. ಹ್ಞೂ,
ಆರಾಮ್ ನೋಡ್ಕೊಂತ ಕುಂದಿರ್ತಾರೆ ಅರ್ಧ.
ಇನ್ನೇನು ಚಿಕ್ಕಮ್ಮವ್ವ ಬೇರೆ ಮಕ್ಕಳನ್ನ ಕಾಡಲ್ಲ ಇವ್ರು ನಮ್ಮನ್ನ, ಎತ್ಗೋರಿ ನಮ್ಮನ್ನ ಅಂತೇಳಿ ಎಲ್ಲಾರು ಹೇಳ್ಕೊಂಡು ಅದ್ದಾಡ ಬರ್ತಾರೆ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಇಂಥವು ಗುಡಿ ಗುಂಡ್ರ ಹೊಕ್ಕಿಲ್ಲ, ಅಲ್ಲಿ ಅಷ್ಟು ಎತ್ಕೊಳ್ಳೋದು ಗದ್ದಲ್ದಾಗ ಬಿಟ್ರು ಮತ್ತೆ ಎಲ್ಲಿ ಎತ್ಕೊಳ್ಳಲ್ಲ.
ಹ್ಞೂ. ಅದು ಎತ್ಕೊಂಡ ತೀರ ನಂಗಿಲ್ಲಲ್ಲ ಅವ್ರೇನು.
ಹಾಂ ಹಾಂ, ನಡೀತಾರ ಅವ್ರು.
ತನು ಬಸ್ ಅಂತ ಕಳ್ಸಿಕೊಡ್ರಿ, ಈಗ ಕಳ್ಸಿ ನೋಡಿ ವಿಡಿಯೋ ಮಾಡಿ. ನಮ್ಮ ತನು ಬಸ್ ಜಲ್ದಿ ಕಳ್ಸಿಕೊಡ್ರಿ. ಅವ್ನು ಬಸ್ ಯಾವಾಗ ಬರ್ತ ಬಸ್ ಯಾವಾಗ ಬರ್ತಾನ ತನು. ಇಷ್ಟೊತ್ತನ ಬಸ್ ಹೋಗೋ ಮುಂದೆ ಕೂತೀವ್ರಿ ಅಲ್ಲಿ ಕಟ್ಟಿ ಮೇಲೆ ಮಾತಾಡ್ಕೋತ. ಈ ಬಸ್ ಇಲ್ಲಿ ಟೈಮ್ ಬರ್ತೈತಿ, ಬರ್ಲಿ ಯಾವಾಗ ಬರ್ತೈತಿ ನೋಡ್ರಿ. ಮುಂಡ್ರಿಗೆ ಹೊಂಟಿದ್ವಿ. ಯಾವ್ದು ಮರಳು ಸಿದ್ದೇಶ್ವರ ಗುಡಿ ನೋಡ್ರಿ, ಎಷ್ಟು ಚೆಂದ ಐತಿ. ಅದ್ರ ಬಾಜುನ ಆ ಕಡೆ ಹನುಮಾನ್ ದೇವ್ರ ಗುಡಿ ಐತ್ರಿ, ಅದು ಭಾರಿ ಅದ ರೀ. ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ. ಇದು ಕನಕದಾಸ ರಥ ರೀ, ಒಂದು ಬೋರ್ಡ್ ಮಾಡ್ಯಾರ. ಈ ಕಡೆ ಗೌರ್ಮೆಂಟ್ ಸಾಲಿ, ಈ ಕಡೆ ಹನುಮಾನ್ ದೇವ್ರ ಗುಡಿ, ಭಾರಿ ಚಂದ ರೀ ಹಳ್ಳಿ ಒಳಗೆ. ಆದ್ರೆ ಬಸ್ ಸ್ಟ್ಯಾಂಡ್ ಆ ಕಡೆ ಮುಂದೆ ಐತ್ರಿ, ಆ ಕಡೆ ಮುಂದೆ ಐತಿ. ಆದ್ರೆ ಬಸ್ ಇಲ್ಲಿ ಬೈಲಿರೋದ್ರಿಂದ ಇಲ್ಲೇ ನಿಲ್ತಾವ. ಇದ ಹೋಗ್ಬೋದು ನೋಡಿ ಈಗ.
ಗದಗ ಹೋಗ್ಬೇಕಾ?
ಒಂದೇ ಕಡೆ ಗುಡಿ ಅದ, ಇಲ್ಲಿ ಒಂದು ಗುಡಿ, ಈ ಕಡೆ ಒಂದು ಗುಡಿ, ಅದ್ರ ಬಾಜು ಆ ಕಡೆ ಹನುಮಂತರ ಗುಡಿ, ಮಗ್ಲ ಮುಂದೆ ಈ ಕಡೆ ಮಸೂತಿ, ಮತ್ತೆ ಅಲ್ಲಿ ಗುಡಿ, ಅಲ್ಲಿ ಮುಂದೊಂದು ಗುಡಿ.
ಅಲ್ಲಿ ಎರಡು. ಸ್ನೇಹಿತರೆ, ಈಗ ನೋಡ್ರಿ ಮುಂಡ್ರಿಗೆ ಬಂದು ಇಳಿದ್ವಿ. ಅದ್ರಾಗ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದೈತಿ.
ಯಾವ ಒಂದ್ ಕಡೆ ಆಟ ಆಡ್ಕೊಂಡು
ಇಲ್ಲ, ನಮ್ ಕೆಲ್ಸ ಇರೋದು ಕೊಪ್ಪಳ ಕ್ರಾಸ್ನ್ಯಾಗ, ಹಂಗಾಗಿ ಆಟೋ ಮಾಡ್ಕೊಂಡು ಕೊಪ್ಪಳ ಕ್ರಾಸ್ ಬರೀ.
ಫಸ್ಟ್ ಟೈಮ್ ರೀ ಆಟೋ ನಾವು ಮುಂಡ್ರಿಗೆ ಅದು ಹತ್ತಿದ್ದು ನಡ್ಕೊಂಡು ಇಡ್ತಿದ್ವಿ.
ಹೌದು, ಮುಂಡ್ರಿಗೆ ಆಟೋನೇ ಆಗ್ತಿದ್ದಿಲ್ಲ.
ಅವಾಗ ಒಂದು ಹಳೆ ಐತ್ರಿ, ಹಳೆ ಗಾಡಿ ಇರ್ತಿತ್ತು, ಹಳೆ ಗಾಡಿ ಐತೆ, ನಮ್ಮ ಗಾಡಿ ಇರ್ತಿತ್ತು. ಈಗ ನಮ್ಮ ಗಾಡಿ ಇಲ್ಲಲ್ಲ, ಹಂಗಾಗಿ ಆ ಬಾಡಿಗೆ ಆಟೋ ಅಡ್ಡಾಕತ್ತೀವಿ ನೋಡ್ರಿ.
ಹಾಯ್, ಮುಂಡ್ರಿಗಿ ಸುತ್ತಾಕತ್ತೀರಿ. ಮುಂಡ್ರಿಗಿನ
ಎಲ್ಲಿ ಒಳಗೆ ಹಾಸಿ ಬಂದೆ? ಯಾವ್ದು college?
College, KR ಬೆಲ್ಲದ ಕಾಲೇಜ್.
KR ಬೆಲ್ಲದ ಕಾಲೇಜ್ ಒಳಗೆ ಹಾಸಿ ಬಂದ್ರಿ ನಾವು. ಈಗ ಮುಂಡ್ರಿ ಒಳಗೆ ಹಂಗೆ ಹೊರಗಾಶ್ ಹೋಗ್ಬೇಕಿತ್ತು ಬಸ್ ಸ್ಟ್ಯಾಂಡ್ ಕಡೆ.
ಒಳಗ ಹೊಂಟಿವಿ ನಾವು.
ಇಲ್ಲಿ ನಾವು
ಸಣ್ಣರಿದ್ದಾಗ ಇದ್ರ ಇಲ್ಲಿ ಒಳಗ ಜಗ್ಗಾದಾಡ್ತಿದ್ವಿ.
ದೊಡ್ಡ ಗ್ರೌಂಡ್ ಐತೆ ಬಿಡಿ ಇದು.
ಹಾಂ, ಭಾಳ ದೊಡ್ಡದು.
ಅದಕ್ಕೆ ಹಿಂಗೆ ದಾರಿನ ಬಂದ್ ಮಾಡತ್ತಾರಲ್ಲ, ಕಂಪೌಂಡ್ ಏನು ಕಟ್ಟಿ ಕಟ್ಟಿ.
ಹಾಂ, ಏನೋ ಮಾಡಾಕತ್ತಾರ ಅವ್ರು.
KRS ಎಲ್ಲ MS ಏನೈತಲ್ಲ ಇದು ಸಂಯುಕ್ತ ಕಾಲೇಜ್
MS ರಮಣ ಬಾ ಈ ಕಡೆ ಒಂದೈತಿ.
KRS ಅಂತಾರನ?
ಹಾಂ ಹಾಂ, ಅಲ್ಲೊಂದು.
ಬೇರೆ ಬೇರೆ ಕಾಲೇಜ್ ನೀವು?
ಹಾಂ
ಹಾಂ, ಮಹಾಬಲೇಶ್ವರ ಶಿವಲಿಂಗಪ್ಪ ಡಂಬಾಡ್ಕ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಅಂತ ಐತಲ್ಲ ಬೋರ್ಡ್.
ಹ್ಞೂ, ಆ ಸೈಡಿಂದ ಬಂದ್ರೆ KR ಬೆಲ್ಲದ ಅಂತ ಐತದ ಎಂಟ್ರಿ ಆ ಕಡೆ ಕಾಲೇಜ್.
ಕಾಲೇಜ್. ಹೌದಾ? ಮುಂಡ್ರಿ ಒಳಗೆ ದೊಡ್ಡ ಗ್ರೌಂಡ್ ಅಂದ್ರೆ ಇದು. ಹಿಂಗೆ ಒಳಗಾಶ್ ಉಂಟು ಹೋಗೋದು ಆಟ ಮಾಡ್ಕೊಂಡು ಹೋಗಿದ್ರಿ, ಬರುತ್ತಿಲ್ಲ ಸಮೀಪ ಐತ.
J school.
ಒಳಗಾಶ್ ಒಳಗಾಶಿ ಬಂದೀವಿ ರೀ. ಸ್ವಲ್ಪ ಮಾರ್ಕೆಟ್ನಾಗ ಏನೇನಾದ್ರು ತೊಗೊಂಡು ವಾಪಸ್ ಮತ್ತೆ ಬಸ್ ಹತ್ಬೇಕು ನೋಡ್ರಿ ಈಗ. ಹೋಗೋಣ್ರಿ ಮೇಡಮ್ ಅವರ.
ಮನು ಕಾಲೇಜ್ ನೋಡಿದ ಮುಂಡ್ರಿಗಿ ಕಾಲೇಜ್.
ಹ್ಞೂ, ಐತಲ್ಲ J college, J college,
JA high school ಇದು.
J high school. ಇಷ್ಟ ಕಂಪೌಂಡ್ನಾಗ ಏನೇನು ನಡೆದಾವಲ್ಲಿ ಕಾಲೇಜ್, ಹೈಸ್ಕೂಲು.
ನಿದ್ದೆ ಬಂದೈತೆ.
ಏನ್ತಾನು ನಿದ್ದೆ ಬಂದೈತೆ ಅಂತ.
ನಿದ್ದೆ
ಅಯ್ಯೋ ಮನುಗ ಬ್ಯಾರ್ಗೆ ಐತಂತ್ರಿ. ಭಾಳ ದಿವಸ ಆಗೈತೆ ನಮ್ಮ ಮನೆ ಎಳ್ನೀರು ಕುಡ್ದ. ಮುಂಡ್ರಿಗೆ ಎಳ್ನೀರು ಕುಡ್ಸ ನಂಗೆ.
ಭಾಳ ದಿವಸ ಆಗೈತ್ರಿ.
ಹಾಂ ರೀ, ಬರೀ ನೆಗಡಿ ನೆಗಡಿ ತನದಾಗಿತ್ತು. ನಮ್ಮ ಬಿಸಿಲಾಗ ನೆಗಡಿ ಬರ್ತೇವ್ರಿ ನಮ್ಮ ಹುಡುಗರಿಗೆ.
ಎಳ್ನೀರು ಕುಡಿದ್ರೆ ನೆಗಡಿ ಜಾಸ್ತಿ ಆಗತ್ತೇನ್ರಿ? ನೆಗಡಿ ಜಾಸ್ತಿ ಆಗಿ ಏನು ಜಾಸ್ತಿ ಆಗುತ್ತೆ ಅಲ್ಲ, ನೆಗಡಿ ಇದ್ದಾಗ.
ಹಾ, ನೆಗಡಿ ಇದ್ದಾಗ ಕುಡಿದ್ರ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗತ್ತೇನ್ರಿ?
30 ಒಬ್ಬರಿಗೆ 2 ರೂಪಾಯಿಗೆ ಒಂದು.
ಹ್ಞೂ, ಕುಟೀರ ಹೋಟೆಲ್ ಅನ್ನೋ ಹೊಸ ಹೋಟೆಲ್ ಹೋಗೋಣ.
ಹಂಗೇನಿಲ್ಲಲ್ಲ. ಸ್ನೇಹಿತರೆ, ಈಗ ನೋಡ್ರಿ, ಮುಂಡ್ರಿಗೆ ಎಲ್ಲ ಮುಗೀತು. ಕೆಲಸ ಬಂದ್ ಕೆಲಸ ಆಯ್ತು.
ಪಟಾಕಿ ಬರ್ಸಿದೆ
ಸ್ವಲ್ಪ ಕೆಲವೊಂದು ಆದ್ವು, ಕೆಲವೊಂದು ಇನ್ನು ಪೆಂಡಿಂಗ್ ಉಳಿದ್ವು. ನಾಳೆ
ಪಟಾಕಿ.
ಪಣಜಿ ಬಸ್ ನಾಳೆ ಮತ್ತೆ ಬರ್ತೀವಿ ಯಶವಂತರು ನಾನು.
ಬಾಗೇವಾಡಿದೆ ಮತ್ತೆ ಬಾಗೇವಾಡಿ.
ಈಗ ಊರಿಗೆ ಹೊಂಟೇವ್ರಿ, ಬಸ್ ಹಾಕೋತೀವಿ. ಸೇಮ್ ಟು ಸೇಮ್ ಮೊನ್ನೆ ಬಂದ್ವಲ್ಲ ಪಣಜಿ ಬಸ್, ಅದೇ ಬಸ್ಸು ಸಿಕ್ಕದೆ, ಅದೇ ಟೈಮಿಗೆ ಹೋಗ್ತೀವಿ
ಇನ್ನೊಂದು ಜಾಗ
ಅಲ್ರಿ.
ಹಾಂ ರೀ.
ನಾವು ಮುಂದ್ಕುಂತೀವಿ.
ಖುಷಿ ಇವ್ರಿಗೆ ಬಸ್ನೇ ಅಡ್ಡಾಡೋಣ, ಅದೇನು ಖುಷಿ ನಾವು ಖುಷಿ.
ಅಮ್ಮೆ, ನಾವು ಮುಂದೆ.
ಓ ಮುಂದೆ ಕುಂತೀರಿ.
ನಿಜ.
ನಿಜ, ಸುಳ್ಳು ಅಲ್ರಿ, ಕರೇನ ನಿಜಾನ ಖರೆ.
ತೆಗೆ. ಆ ಸೆಕೆಂಡ್ ಸೀಟ್ ಕುಂತಿ.
ಖರೆ ಅನ್ನಕ್ ಬರ್ಲಂತೆ ನಿಜ ಅಂತನ್ರಿ ಅವ ಎಲ್ಲದಕ್ಕೂ ಅಲ್ಲ.
ನಿಜ ಅಲ್ಲ, ನಿಜ.
ಹಾಂ,
ಸೆಕೆಂಡ್.
ಈಗ ಹೊಸ್ದಾಗಿ ಹಾಕಿರಕ್ಕ ಅವ್ರವ್ರ ಗದಿನ ಯಾರ.
ಅಲ್ಲಿ ನಿಂದ ಹೇರ್ ಚಲೋ ಐತೆ, ಹೇರ್ ಸ್ಟೈಲ್ ಗೀರ್ ಸ್ಟೈಲ್ ಚೆನ್ನಾಗಿ ಬ್ರೈಡಲ್ ಹೇರ್ ಸ್ಟೈಲ್ ಮಾಡಿಸ್ ಸಖತ್ತಾಗ್ತೀನಿ ನಾವು.
ನೋಡೋಣ, ಅವ್ರವ್ರ ಗದಿಗೆ ಯಾರಾದ್ರು ಮೇಕಪ್ ಇದ್ರೆ ಹೇಳ್ಬೇಕು ಅವ್ರಿಗೆ.
ಮ್ಯಾರೇಜ್ ಯಾಕಂದ್ರ ನೀನ್ ಟೋಟಲ್ ನಿಂದು ಲುಕ್ ಹೆಂಗ್ ಕ್ರಿಯೇಟ್ ಮಾಡ್ತಾರ ಅದು ಫುಲ್ ಅವ್ರಿಗೆ ಕೊಟ್ಬಿಡು. ಮದುವೆ ಫಂಕ್ಷನ್ ಇರೋದು ಅದು ಟೋಟಲ್ ಬ್ರೈಡಲ್ ಲುಕ್ ಬರ್ಬೇಕು, ಆ ಥರ ಮಾಡಿಸ್ಬಿಟ್ಟೆ. ಅದಕ್ಕೆ ಒಂದು ಅಮೌಂಟ್ ಇರುತ್ತೆ, ಆ ಥರ ಮಾತಾಡ್ಬೇಕು. ಅಂದ್ರೆ ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತಾರ ಅವ್ರು. ಹಂಗ ಒಂದೊಂದಕ್ಕೆ ಒಂದೊಂದು ರೊಕ್ಕ ಅಂದ್ರೆ ಸುಮ್ಮನೆ ಸರಿ ಅನ್ಸೋದಿಲ್ಲ.
ಸರಿ ಅನ್ಸಲ್ಲ.
ಎಲ್ಲ ಸೇರಿ ಹಿಂಗ ಗುತ್ತಿಗೆ ಅಂತ ಮಾಡ್ಸ್ಬೇಕು, ಹೇಳಿ ಮಾತಾಡ್ಬೇಕು.
ಹಂಗ
Hair style, makeup, sari draping ಎಲ್ಲ ಅವರ ಮಾಡ್ತಾರೆ.
ಅವ್ರ ಹತ್ರ ಹೇಳಿ. ಬೆಳ್ಳ ದೆವ್ವ ನೋಡ್ದಂಗ ಆಗಿತ್ತು ಈಕಿನ.
ಹಂಗಾದ್ರೆ ಅದು ದೆವ್ವದಾಗ ಅತಿ ಏನದ ಕಾಣಂಗ್ ಕಾಣ್ಬಾರ್ದು ಮೇಕಪ್, ಡಾರ್ಕ್ ಮಾಡ್ತಾರ.
ರಾತ್ರಿ ಚೆನ್ನಾಗ್ ಮಾಡ್ಯಾರ, ಬೆಳಗ್ಗೆ ಅಂತೂ ಇದು ಏನು ದೆವ್ವ ನೋಡ್ದಾಗ ಆಗ್ತೀನಿ.
ಓವರ್ ಮೇಕಪ್.
ಅಷ್ಟ್ ಮಾಡ್ಬಾರ್ದು ಲೈಟ್.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಟೈಮ್ ಎಷ್ಟೈತ್ರಿ? 8 ಗಂಟೆ ರಾತ್ರಿ ಆಗೈತಿ.
8 ಗಂಟೆ ಆತ.
8 ಗಂಟೆ ಮೇಲೆ ಆಗೈತ್ರಿ. ಆ ಕಡೆ ಎಲ್ಲ ಕುತ್ಕೊಂಡಿದ್ವಿ ಚಿಕ್ಕ ಆ ಕಡೆ ಚಿಕ್ಕ ಮನೆ ಮುಂದೆ ಚಾ ಎಲ್ಲ ಕುಡಿದ್ವಿ ಸ್ವಲ್ಪ ಹೊತ್ತು. ಹಾಗೆ ರೀಲ್ಸ್ ಅದು ನೋಡಿಕೊಂಡು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಳ್ಳೆ ಸಂಜೆ,
ಜೋ ನನಗೆ ಕೆಲಸ ಆತಿಲ್ಲ ಶಿಲ್ಪ, ಯಾಕೆ ಗಂಟ್ಲನ ಹೋಗೈತನ?
ಒಳ್ಳೆ ಸಂಜೆ ಎಂಜಾಯ್ ಮಾಡಿದ್ವಿ.
ಆ ಕಡೆ ಈ ಕಡೆ ಮೀಟಿಂಗ್ ಮಾಡಿದ್ವಿ.
ಮೀಟಿಂಗ್ ಮಾಡಿದ್ವಿ, ಚಹಾ ಕುಡಿದ್ವಿ. ಈಗ ರುಬ್ಬಾಕತ್ತೇನ್ ಬೇ? ನಾಳೆ ನಾಷ್ಟ ಕೈಯಾರೆ ಒಳಗೆ ರುಬ್ಬಾಕ.
ರುಚಿ ಬರಲ್ಲ ತುರ್ಬಾಕತ್ತಾಳ ನಿಮ್ ಚಿಕ್ಕಮ್ಮ.
ನಾಳೆ ನಾಷ್ಟಕ್ಕ ದೋಸೆಗೆ ಅಕ್ಕಿ ಹಾಕಿದ್ರಿ. ಮಧ್ಯಾಹ್ನ ರುಬ್ಬಾಕತ್ತಾಳ, ಮಿಕ್ಸರ್ ಕೆಟ್ಟೈತಂತ, ಹಂಗಾಗಿ ರುಬ್ಬಿ ಮಾಡೋದು ಈಗ ನಾಳೆಗೆ ದೋಸೆ.
ರುಬ್ತಿ ಅಂತ ಇನ್ನು ನಿನ್ನಂಗ ಎಷ್ಟು 2 ಗ್ಲಾಸ್ ಹಾಕಿ ಮಾಡ್ರ ನಂಗಿಲ್ಲ ನೋಡಿ, 2 ಸೇರ್ ಹಾಕ್ಯಾರ ಅವರು.
ಎರಡು ಸೇರಕ್ಕೆ ಮತ್ತು ದಂಡ ಹೆಂಗೈತಿ?
ದೊಡ್ಡ ದೊಡ್ಡ
ದಂಡ
ನಮ್ಮನೆ ದಂಡ ಐತಪ್ಪ, ಯಾರ ಮನೆ ದಂಡ?
ತುಂಬಬೇಕಿದೆ ಈಗ.
ದಂಡ ಐತಲ್ಲ, ಅದಕ್ಕೆ ಜಾಸ್ತಿ ಹಾಕ್ಯಾಳ. ಎರಡು ಮನೆ ಬೇಕಲ್ರಿ, ಎರಡು ಮನೆ ನಾಷ್ಟ, ಅದಕ್ಕೆ ಜಾಸ್ತಿ ಹಾಕ್ಯಾಳ.
ಮತ್ತು ಅವ್ರ ಮನೆ ಮಾಡಿದ್ರೆ ಇಷ್ಟ್ರಿಗೆ ನಮ್ಮ.
ಹಾಂ, ಅವ್ರ ಮನೆ ಮಾಡಿದ್ರು ಪೂರ್ತಿ ಹಾಕಿರ್ತಾರೆ, ಇವ್ರ ಮನೆ ಮಾಡಿದ್ರೆ ಪೂರ್ತಿ ಹಾಕ್ತಾರೆ ಅವರು.
ಇವ್ರು ಭಾರಿ ಐತ್ರಿ, ಡಬಲ್ ಡಬಲ್ ಇಂಜನ್, ಡಬಲ್ ಇಂಜನ್ ಗಾಡಿ.
ಮನೆ ಮನೆ ಎರಡು ಇದೆಲ್ಲ ನಡೆಯೋದೆಲ್ಲ ಒಂದು. ಏನು ಮಾಡಿದ್ರು ಅದನ್ನ ಥರ ಇರ್ತ.
ಹೊಂದಾಣಿಕೆ ಇಂಪಾರ್ಟೆಂಟ್ ಆಗ್ತೈತಿ ಭಾಳ.
ಹಾಂ, ಇವ್ ಹೊಂದಾಣಿಕೆ ಒಂಥರ ಜಾಯಿಂಟ್ ಫ್ಯಾಮ್ಲಿನ ರೀ. ಅದ್ರ ಮನೆ ಅಷ್ಟು ಬೇರೆ ಅಷ್ಟು, ಅದ್ರ ಮನೆ ಬೇರೆ ಅನ್ನಂಗೆ ಇಲ್ಲ, ಒಂದೇ ಮನೆ ಇದೆ ಅದು. ಬಾಗ್ಲಟ್ಟ ಎರಡು.
ಆಗ ನೋಡ್ರಿ ಅಲ್ಲಿ ಚಾ ಕುಡ್ದು ಬಂದ್ವಿ. ಇವ್ರು ಮಾಡ್ಲಿ ಅಂತ ಅವ್ರು ಮಾಡಿದ್ರೆ, ಅವ್ರು ಮಾಡ್ಲಿ ಅಂತ ಒಂದೇ ಸಲ ಚಾ ಮಾಡ್ಬಿಟ್ರು. ಮತ್ ಫಸ್ಟ್ ಬಂದಿಸ್ನ ಹಂಗೆ ಆಗಿದ್ದ ಅವ್ರು ನಾಷ್ಟಾನು, ಹೌದಿಲ್ಲ?
ಹಾಂ ಹಾಂ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಎಲ್ಲ ಸ್ವಲ್ಪ ಹೊರಗಡೆ ಇಲ್ಲೇ ಕುತ್ಕೊಂಡೆಲ್ಲ ಮಾತಾಡೋದು, ಮಕ್ಕಳ ಜೊತೆ ಆಟ ಅದೆಲ್ಲ ಚೆಂದಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ರಾತ್ರಿ ಊಟಕ್ಕೆ ಈ ಕಡೆ ಚಿಕ್ಕಮ್ಮರ ಮನ್ಯಾಗ ಎಲ್ಲರೂ ಸೇರಿ ಇಲ್ಲೇ ಒಟ್ಟಿಗೆ ಊಟ ಮಾಡಿದ್ವಿ.
ಚರ್ಗಿ ಸಾಮಾನು ಐತ್ರ ಒಂದ.
ಏನಪ್ಪ ಅಂದರೆ ಊರಿಗೆ ಹೋಗೋದು ಇನ್ನು ನಾಳೆ ನಾಡ್ದು ಹೋಗೋಣ ಅಂತ ಇವು ಯಜಮಾನ್ರು ಅಂದರು. ಇನ್ನೊಂದು 2 ದಿನದಾಗ ಹೋಗೋಣ ಅಂತಂದರು.
ಆದ್ರೆ ಇರ್ರಿ ಮತ್ತೆ ಯಾವಾಗ ಬರ್ತೈತೆ, ಪದೇ ಪದೇ ಬರೋದೆಲ್ಲಿ ಬಂದ್ರೆ ಅಂತ ಚಿಕ್ಕಮ್ಮ ಅಂದ್ಲು. ಆದರೆ ಹೋಗಲೇಬೇಕು, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಂಗೆ ಈಗೆಲ್ಲ ಮತ್ತೆ ಅಡ್ಮಿಷನ್ಸ್ ಎಲ್ಲ ಚಾಲು ಆಗ್ಯಾವು. ಮನ್ವಿತನ ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕ್ರು. ಅದಾಗ ಈ ಸಲ ಇನ್ನೊಂದು ಡಬಲ್ ಡಬಲ್ ಕೆಲಸ ನಮ್ಗೆ. ಯಾಕಂದ್ರೆ ಈ ಸರಿ ತನ್ಮಯಿಗೂ ಹಾಕಬೇಕು ಸ್ಕೂಲ್ಗೆ, ತನ್ಮಯಿಂದು LKGಗೆ ಸೇರಿಸ್ಬೇಕಾಗತ್ತೆ. ಅವನಿಗೂ 4 ವರ್ಷ ಕಂಪ್ಲೀಟ್ ಆಕಾವಲ್ರಿ, ಜುಲೈಗೆ ಆಗ್ತಾವ ಅವ್ನ್ಗೆ 4 ವರ್ಷ ಕಂಪ್ಲೀಟ್. ನೋಡ್ಬೇಕು ಏನು ಅಡ್ಮಿಷನ್ ಮಾಡಿಸ್ಕೊತಾರೋ ಇಲ್ಲ, ಯಾಕಂದ್ರೆ ಕಂಪ್ಲೀಟ್ ಆಗಿರಲ್ಲ ಅಡ್ಮಿಷನ್ಸ್ ಎಲ್ಲ ವಾಪಸ್ ಸ್ಕೂಲ್ ಸ್ಟಾರ್ಟ್ ಆದಾಗ. ಹೋಗಿ ಕೇಳಿ ನೋಡ್ತೀವಿ. ಯಾಕಂದ್ರೆ ಅವ್ನಿಗೆ ಇನ್ನೂ 2 ತಿಂಗಳು ಕಡಿಮೆ ಇರುತ್ತೆ, 2 ಇಲ್ಲ 3 ತಿಂಗ್ಳು ಕಡಿಮೆ ಇರುತ್ತೆ 4 ವರ್ಷ ಮುಗಿಯಾಕ. ಕೇಳಿ ಹಚ್ಚಿಸ್ಕೊಂಡ್ರೆ ಹಾಕ್ಬಿಡ್ಬೇಕು LKGಗೆ ಅಂತ ನಾವು ಅಂದ್ಕೊಂಡಿದ್ವಿ. ನೋಡೋಣ ಏನೇನಾಗುತ್ತೋ. ಹಾಗಾಗಿ ಇನ್ನು ಒಂದೇ ದಿನ ಸ್ನೇಹಿತರೆ, ನಾಳೆ ಒಂದು ದಿನ ಕಳಿತೀವಿ ಅಷ್ಟೇ. ನಾಡಿದ್ದು ನಮ್ಮ ಬಾಗಲಕೋಟೆಗೆ ನಾವು ಹೋಗ್ತೀವಿ. ಬಂದಿದ್ದಕ್ಕೂ 3 ದಿವಸ ಹೋಳಿ ಹಬ್ಬ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು. ಮೇನಾಗಿ ಏನು ಹಳ್ಳಿ ವಾತಾವರಣ ಅಲ್ಲ, ಮಕ್ಕಳು ಎಂಜಾಯ್ ಮಾಡಿದ್ರು, ಅದೊಂದು ಏನು ಖುಷಿ. ಅವ್ರ ಖುಷಿ ಸಲುವಾಗಿ ನಾವು ಇಲ್ಲಿ ಬಂದಿರೋದು.
ಅಜ್ಜನ ಜೊತೆ ಈ ಅಜ್ಜನ ಬಂದಾರ ನೋಡ್ರಿ.
ಒಳಗೆ
ಯಾಕ ಬಂದು ನೋಡ್ರಿ ನಾವು.
ದರ್ಶನ ಹಂಗವ.
ಏ ಸುಮ್ ಕುಂದ್ರಲ್ಲ ಇನ್ನೂ ಮಗು.
ಇದು ನಮ್ಮ ಪ್ರೀತಿ ಇದೆ, ನಮ್ಮ ಪ್ರೀತಿ ಇದೆ. ನಿಲ್ ಕುಂದ್ರ, ನಾ ಏನು ಮಾಡಲ್ಲ ಏನು.
ಹ್ಞೂ ಅಜ್ಜ.
ವಯಸ್ಸಿನಾಗ 2 ವರ್ಷ ಹೆಚ್ಚು ಕಡಿಮೆ ಅದಾರ ಅವ್ರು.
ಹಾಂ, 2 ವರ್ಷ ಅಡ್ಗೆ ಹೆಚ್ಚು ಕಡಿಮೆ ಅದ.
2 ದಿವಸ.
ಇವು 2 ವರ್ಷ ದೊಡ್ಡವ, 2 ವರ್ಷ ಸಣ್ಣವ. ಸೀದಾ ಕುಂದ್ರ.
ಅಷ್ಟೇ ಅದಾರ ಈಗ ಅವರು.
ಹಾಂ ನೋಡ, ಇಬ್ರು ಅಷ್ಟೇ ಅದಾರ. ಅವನ ಅರಿಬ್ ಅವಂಗೆ ಬರ್ತಾವ, ಅವನ ಅರಿಬ್ ಅವಂಗೆ ಬರ್ತಾವ. ಈಗ ಏನತ್ ಮತ್ತನು?
ಇನ್ನು 10 ವರ್ಷ ಬಿಟ್ರೆ ಇಬ್ಬರು ಯಾರು ಒಂದೇ ಡ್ರೆಸ್ ಹಾಕ್ತಾರೆ ಗೊತ್ತಿಡಕ್ಕಾಗಲ್ಲ.
ಹಾಂ, ಇಬ್ರು ಗೊತ್ತಾಡಕ ಆಗಂಗಿಲ್ಲ.
ಅವಳಿ ಜವಳಿ ಇದ್ದಾಗ ಅದಾರ ಈಗ.
ಹಾಂ, ಅವಳಿ ಜವಳಿ ಇದ್ದಂಗೆ ಅದಾರ.
ಒಂದೆರಡು ಕಲರ್ ಹಾಕ್ಬೇಕು ಡ್ರೆಸ್, ಯಾರು ಕಂಡು ಹಿಡಿಯಕ್ಕಾಗಲ್ಲ.
ಹಾಂ, ಒಂದ ಕಲರ್. ಹಾಂ.
ಇವು ಎರಡು ಮರಿ ಅವಳಿ ಜವಳಿ ಹೋರಿ ಥರ.
ಅವಳಿ ಜೋಡಿನ ಕಾಕ ಅವ್ರ.
ಒಂದು ರತ್ನ ಅದ, ಒಂದು ಸಾವಿರ ಅದ.
ಹಾಂ, ನೀಲಮ್ಮ ಹಳೇದಾಗೈತ್ರಿ ಈಗ.
ಇವಾಗ ಸೆಟ್ ಮಾಡಂಗೈತಿ.
ಹಾಂ, ಅವನ ಹೊಂದಿಕ್ರಿ ಸಣ್ಣವನ ಅವ್ರಿಗೆ, ದೊಡ್ಡ ಬಗ್ಗೆ ಇರಂಗಿಲ್ಲ.
ಏನ ಏನ್ ಸೋಗು?